ನಾವು ಇದ್ವಿ, ನೀವು ಬಿದ್ದಾಗ.
ಹ್ಞೂ, ಇದ್ದಿ ಸರ್, ಇದ್ರಿ ಸರ್, ಎಲ್ಲರೂ ಇದ್ರಿ ಸರ್.
ಅದಾದ್ಮೇಲೆ
ನನಗೆ ಜ್ಞಾನ ಇದ್ದಿಲ್ಲ.
ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು.
ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಅವ್ರ ಮ್ಯಾಗ ಕೇಸ್ ಕೊಡು, ಇವ್ರ ಮ್ಯಾಗ, ಯಾರ ಮೇಲೆ ಕೊಡಲ್ಲ ಸರ್, ನನ್ನ ಜೀವ ಉಳ್ದೈತಲ್ಲ ಅಷ್ಟೇ ಸಾಕಂತ ಹೇಳಿದ್ನಿ.
ಯಾರು ಹೇಳಿದ್ದು ಕೇಸ್ ಕೊಡಿ ಅಂತೇಳಿ?
ಅಲ್ಲ, ಇಲ್ಲಿ ಎಲ್ಲರೂ ಅಂದರು ಸರ್, ನಾವು ಯಾರಿಗೆ ಏನು ಮಾಡಿಲ್ಲ ಸರ್.
ಅದಾದ್ಮೇಲೆ ಇವತ್ತೇನಾಯ್ತಮ್ಮ?
ಇವತ್ತೇನಾಗಿಲ್ಲ, ಇದು ಅವ್ರು ಸಾರ್ನವ್ರು ಬಂದಿದ್ದರು. ಬಂದು ಎಲ್ಲ ಚೆಕ್ ಮಾಡಿ ಆರಾಮದಿ ಇಲ್ಲಮ್ಮ ಅಂತ ನಿಮ್ಮಂಗೆ ಇದು ಮಾಡಿ ಹೋದರು.
ಯಾರವರು?
ಪುನೀತ್ ಕಡ್ಯಾರವ್ರು ಬಂದಿದ್ದರು ಸರ್, ಯುವರಾಜ್ ಸಾರ್ ಬಂದಿದ್ದರು ಸರ್.
ಯುವರಾಜು. ಹಾಂ, ಅವ್ರು
ನಮ್ಗೆ ಅವರೇ ಯುವರಾಜ್ ಸಾರ್ ಬಂದು ಅವರೆಲ್ಲರೂ ಇದು ಮಾಡಿ ಮತ್ತು ಅಮೌಂಟ್ ಕೊಟ್ಟು ಹೋಗಿದಾರೆ. ಏನು
ನಿಮ್ಗೆ ಫೋನಲ್ಲಿ ಯಾರು ಮಾತಾಡಿದ್ರು?
ಫೋನು ನಮ್ದ್ರಾಗ ಕರೆನ್ಸಿ ಇಲ್ಲ ಸರು.
ಅಲ್ಲ, ಅವ್ರು ನಿಮಗೆ ಫೋನ್ ಮಾಡಿ ಮಾತಾಡೋಕ್ಕೆ ಅಂತ ನಿಮ್ಗೆ ಜೊತೆಗೆ ಒಬ್ರು ಕೊಟ್ರಾ?
ಅವರು ತಮಗೇನು ಯುವರಾಜ್ ಕುಮಾರ್ನವ್ರು ಏನು ಆಗ್ಬೇಕಂತ ಅವ್ರು ಮಾಡಿಕೊಟ್ರು ಸರ್, ದೊಡ್ಡ ಮನೆಯವರು ಮಾಡಿಕೊಟ್ರು ಸರ್.
ಯುವರಾಜ್. ಹಾಂ, ಏನಂದ್ರು ದೊಡ್ಡ ಮನೆಯವರು?
ಏನಂದಿಲ್ಲ, ಏನನ್ನ ಸಮಸ್ಯೆ ಆದ್ರೆ ನಮಗೆ ಹೇಳಮ್ಮ, ನಿನಗೆ ಏನೊಂದು ತೊಂದರೆ ಆಗ್ದಂಗೆ ನಾನು ನೋಡ್ಕೊಂತನು ಅಂತ ಹೇಳಿದ್ರು ಸರ್.
ಅವ್ರದ್ದೇ ತಪ್ಪು
ಅನ್ನದ ಸಾಂಬಾರ್ ರುಚಿನೇ ಬೇರೆ, ಇಡ್ಲಿ ಸಾಂಬಾರ್ ರುಚಿನೇ ಬೇರೆ. ಇರೋ ಒಂದೇ ಸಾಂಬಾರ್ ಪೌಡ್ರಲ್ಲಿ ಎರಡೂ ಮಾಡೋಕ್ಕಾಗತ್ತಾ? ಆನ್ಸರ್ ಮಾಡಿ ಪ್ರೈಸ್ ಗೆಲ್ಲಿ.
ಆನ್ಸರ್ ಮಾಡಲು ಕರೆ ಮಾಡಿ.
ಅಂದ್ರಾ?
ನಮ್ಮ ತಪ್ಪಂತೇಳಿಲ್ಲ, ಅವ್ರ ತಪ್ಪಂತೇಳಿಲ್ಲ. ನಾನೇ ನಿನ್ನೆ ಬಂದು ನೋಡಿ ಬರ್ಬೇಕಾಗಿತ್ತಮ್ಮ, ನನಗೆ ಗೊತ್ತಿಲ್ಲ, ರಾತ್ರಿ ಗೊತ್ತೈತಿ, ಅದಕ್ಕೆ ಇವಾಗ ನಮ್ಮ ಊರವ್ರು ಬಂದಾರ ನೋಡು ಅಂತ ಹೇಳಿದ್ರು ಸರ್.
ಇವಾಗ ನಿಮ್ಗೆ ಹೆಂಗಿದೆ ಕಾಲು?
ಕಾಲು ಆರಾಮೈತಿ ಸರ್, ನಾನು ಆರಾಮಿದ್ದೀನಿ. ಕಾಲು ಹಿಂಗೆ ಎದ್ದು ನಿಂತ್ಕಂದ್ರೆ ನಡುಗ್ ಬರ್ತೈತೆ ಸರ್, ನಡ್ಯೋಕ್ಕಾಗಲ್ಲ ಅಷ್ಟೇ.
ಹಾಂ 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 ಹಾಂ. ಇವಾಗ ಟ್ರೀಟ್ಮೆಂಟ್ಗೆಲ್ಲ ಏನು ಹೇಳಿದ್ದಾರೆ ಅವರು?
ಟ್ರೀಟ್ಮೆಂಟಿಗೆ ಹಂಗೇನೇನು ಇದ್ದರೆ ಅಡ್ಮಿಂಟ್ ಆಗಮ್ಮ, ನಾವು ತೋರಿಸ್ತೀವಿ ಅಂತ ಹೇಳಿ ಹೋಗ್ಯಾರ ಸರ್.
ಯಾರು ಹೇಳಿದ್ರು?
ಏನು Yuva Rajkumar ಹೇಳ್ಯಾರ ಸರ್.
ಯುವರಾಜ್. ನಿಮ್ಗೆ ಏನು ಅನ್ಸ್ತಮ್ಮ ಈಗ ಬಂದು ಇವಾಗ ಇಲ್ಲಿ ಮಗುನ್ ಬಿಡಕ್ಕೆ ಅಂತ ಬಂದಿದ್ರೆ?
ನಮ್ಮ ಮಗನ ಬಿಡ್ತೀವಿ ಸರ್, ನಾವು ಹೋಗಿ ಎಲ್ಲೇನು ನಮಗೆ ಆರಾಮ ಇದ್ದಲ್ಲಿ ತೋರ್ಸ್ಕೊಂತೀವಿ ಸರ್. ಇಲ್ಲಿ ಕಾಣದ ಊರು, ನಾವು ಎಲ್ಲೆಂತ ಹೋಗೋಣ, ಎಲ್ಲೆಂತ ಬಿಡೋಣ ಸರ್.
ನೀವು ಯಾವತ್ತು ಬಂದಿದ್ದು ಇಲ್ಲಿಗೆ?
ನಾವು ಶುಕ್ರವಾರ ಬಂದಿದ್ದೀವಿ ಸರ್, ಶನಿವಾರ ಇಲ್ಲಿ ಇಳಿದೀವಿ, ಆಯ್ತವಾರ ಇದಾಗೈತಿ, ಈ ನಿನ್ನೆ ಹಿಂಗಾಗೈತೆ ಸರ್.
ನೀವೇನು ಕಲಿತ್ರಿ ಅಂತೇಳಿ?
ನಾವೆಲ್ಲರೂ ನೋಡಕ್ಕೆ ಹೋದ್ರಲ್ಲ ಸರ್, ನಾವು ನೋಡಕ್ಕೆ ಹೋಗಿದ್ವಿ. ನಾವು ಇನ್ನೊಂದು ಸಾರ್ ಹೋಗ್ಬಿಟ್ರಲ್ಲ ಮುಂದಕ್ಕೆ, ಅವ್ರನ್ನೇ ನೋಡಕ್ಕೆ ಹೋಗಿದ್ವಿ ಸರ್.
ದೊಡ್ಡ ಮನೆಯವ್ರನ್ನೇ ನೋಡಕ್ ಹೋಗಿದ್ರಾ?
ನೋಡಕ್ಕೆ ಹೋದಾಗ ಸಾರ್ ಕಾರ್ ಮುಂದಕ್ಕೆ ಹೋಗ್ಬಿಡ್ತಿ, ಹಿಂದೆ ಇರ್ತಾರೆ ನೋಡವ್ರು ಯಾರ, ಅವ್ರು ಬಂದು ದೂಕಿ ಹೋಗ್ಯಾರ ಸರ್. ನಾನು ಅತ್ತೆ ಮರೆಗೆ ನಿಂತ್ಕೊಂಡಿನಿ, ಹಿಂದೆ ನೋಡಿಲ್ಲ ನಾನು. ಅದು ಯಾಕೆ ಸ್ವಲ್ಪ ಬೆಸೆ ತಗಲೈತೆ, ಬಡನ ಇತ್ತಾಗ ಎಡಗಡೆಗೆ ಬಿದ್ದೀನಿ ನಾನು, ಬಲಗಡೆಗೆ ಬಿದ್ದಿದ್ರೆ ಅವ್ರ ಗಾಲ್ಯಾಕ ಹೋಗೋದು ನಾನು. ಅವ್ರ ಗಾಡಿ ನಿಂದ್ರಿಸ್ಲಿಲ್ಲಲ್ಲ ಅಂತ ನಮಗೆ ಅಷ್ಟೇ ನೋಡಿ ಸರ್.
ಅವ್ರ ಫ್ಯಾನಾ? ಅವ್ರು ಇಷ್ಟಪಡ್ತಾರ ಮೂವಿನೆಲ್ಲ? ದೊಡ್ಡ ಮನೆದು, ದೊಡ್ಡ ಮನೆ, ದೊಡ್ಡ ಮನೆ.
ಯಾರು ಏನು ಯಾರು ಫ್ಯಾನ್ ಅಲ್ಲ, ಯಾರು ಇದಲ್ಲ ಸರ್. ನಾ ಆಯ್ತು ಹೇಳ್ತಿದ್ನಿ ಸರ್.
ಹಾಂ. ಸೊ ಇವಾಗ ಈ ಥರ ಆಗಿತ್ತು ಬಂದು ನೋಡೋವಾಗ, ಕೊನೆಗೆ ಇವರೇ ದೊಡ್ಡ ಮನೆಯವರೇ ಬಂದು ನಿಮಗೆಲ್ಲ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಯಾವ ಹಾಂ
ಏನು ಅನ್ನಿಸ್ತಾ ಇದೆ ನಿಮಗೆ?
ಹಾಂ ಎಲ್ಲರೂ ಸಹಾಯ ಮಾಡಿದ್ರೆ ಸಾಕು ಸರ್ ನಮಗೆ. ಅವರೇ ಮಾಡ್ಬೇಕು ಇವರೇ ಮಾಡ್ಬೇಕಂತೇನು, ಎಲ್ಲರೂ ಇಷ್ಟು ಕಾಳಜಿ ಇದ್ರಲ್ಲ ನೀವು ಸತ್ಯಾಗ ನಮಗೆ ನಮ್ಮ ಪರವಾಗಿ ಇದ್ದಂಗೆ ಸರ್ ಅಷ್ಟೇ.
ದೊಡ್ಡ ಮನೆಯವರೇ ಕಾಲ್ ಮಾಡಿ ನಿಮ್ಮ ಹತ್ರ ಮಾತಾಡಿದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಮಾತಾಡ್ಯಾರ ಸರ್. ಅವ್ರಿಗೆ ಹೆಮ್ಮೆ ಅನಿಸ್ತೈತೆ ಸರ್.